ಶತಕದ ಗಡಿ ದಾಟಿದ ಟೊಮೆಟೊ ಈಗ ಕೇಳೋರೇ ಇಲ್ಲ, ಬೆಳೆಗಾರರ ಸಂಕಷ್ಟ. ಕಳೆದ ವರ್ಷಕ್ಕಿಂತ ಟೊಮೆಟೊ ಬೆಳೆ ಕ್ಷೇತ್ರದಲ್ಲಿ ಹೆಚ್ಚಳಗೊಂಡಿದ್ದರಿಂದ ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ಟೊಮೆಟೊ ಬಾಕ್ಸ್‌ಗಳ ಅವಲೋಕನವಾಗಿತ್ತು. ಮಳೆಯಿಂದ ಬೆಳೆಗಳಿಗೆ ರೋಗ ಕಂಡುಬಂದಿದ್ದರಿಂದ ಟೊಮೆಟೊಗಳ ರೇಟು ಕುಸಿತಗೊಂಡಿದೆ. ಇದರಿಂದ ಮಾರುಕಟ್ಟೆಯಲ್ಲಿ 1 ಕೆಜಿಗೆ 10 ರೂಪಾಯಿ, 2 ಕೆಜಿಗೆ 15 ರೂಪಾಯಿ, 3 ಕೆಜಿಗೆ 20 ರೂಪಾಯಿಗಳಂತೆ ಮಾರಾಟವಾಗುತ್ತಿದೆ. ಕಳೆದ ವರ್ಷ ಶತಕದ ಗಡಿ ದಾಟಿದ ದೇಶಾದ್ಯಂತ ಸದ್ದು ಮಾಡಿದ ಟೊಮೆಟೊ ಬೆಳೆಯು ಪ್ರತ್ಯೇಕ ಮುಂಗಾರಿನಲ್ಲಿ ಅತಿಯಾದ ಮಳೆ ಮತ್ತು ಕೊಳೆ ರೋಗದಿಂದ ಸಂಪೂರ್ಣವಾಗಿ ಕುಸಿತಗೊಂಡಿದ್ದು, ಕೆಜಿಗೆ 5ರಿಂದ 10 ರೂಪಾಯಿನಂತೆ ಮಾರಾಟವಾಗುತ್ತಿದೆ. ಬೆಲೆ ಕುಸಿತದಿಂದಾಗಿ ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದ ಟೊಮೆಟೊ ಬೆಳೆಗಾರರು ತೀವ್ರ ಸಂಕಷ್ಟ ಎದುರಾಗಿದೆ. ಕಳೆದ ವರ್ಷ ಬರಗಾಲದ ಬವಣೆಯಲ್ಲಿ ಅನುಭವಿಸಿದ್ದ ರೈತರಿಗೆ, ಗ್ರಾಹಕರಿಗೆ ಮತ್ತು ಜನರಿಗೆ ತರಕಾರಿ ಬೆಲೆಗಳ ದರ ಗಗನಕ್ಕೆ ಕುಸುಮವಾಗಿದ್ದವು. ಬಹುಮುಖ್ಯವಾಗಿ ಟೊಮೆಟೊ ಹಣ್ಣಿನ ರೇಟು ಕೇಳಿದರೆ ಗ್ರಾಹಕರಂತೂ ಹೈರಾಣಾಗಿದ್ದರು. ಟೊಮೆಟೊ ರೇಟು ದಶಕದ ಗಡಿ ದಾಟಿದ್ದರಿಂದ ಅನೇಕರು ಊಟಕ್ಕೆ ಟೊಮೆಟೊ ಬದಲಿ ಹುಳಿ ಬದಲಾಗಿ ಹುಣಸೆ ಹಣ್ಣಿನತ್ತ ಚಿತ್ತವನ್ನು ನೋಡಿದ್ದರು. ಬಡವರು ಮತ್ತು ಜನಸಾಮಾನ್ಯರು ಟೊಮೆಟೊ ಖರೀದಿಸಬೇಕಾದರೆ ಹಿಂದು ಮುಂದು ಯೋಚನೆ ಮಾಡಬೇಕಾಗಿತ್ತು. ಆದರೆ ಈ ಬಾರಿ ಪೂರ್ವ ಮುಂಗಾರು ಮತ್ತು ಮುಂಗಾರಿನ ಹಂಗಾಮಿನಲ್ಲಿ ಮಳೆ ಕೂಡ ಸಕಾಲಿಕವಾಗಿ ಸುರಿಯುತ್ತಿದ್ದರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಟೊಮೆಟೊ ಬೆಳೆಗಾರರು ಸಹ ಹಿಂದಿನ ವರ್ಷದ ರೇಟು ನೋಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಟೊಮೆಟೊ ಸಸಿಗಳನ್ನು ನಾಟಿ ಮಾಡಿದ್ದರು. ಯಥಾನತ್ಯ ಕಳೆದ 3 ವಾರಗಳಿಂದ ನಿರಂತರ ಸುರಿಯುತ್ತಿದ್ದ ಮಳೆಯಿಂದಾಗಿ ಭೂಮಿಯ ತೇವಾಂಶ ಹೆಚ್ಚಳವಾಗಿ ಟೊಮೆಟೊ ಸೇರಿದಂತೆ ಹಲವು ತರಕಾರಿಗೆ ಕೊಳೆ ರೋಗ ಆವರಿಸಿದೆ. ಅಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಟೊಮೆಟೊ ಬೆಳೆ ಬೆಳೆದಿದ್ದರಿಂದ ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ಟೊಮೆಟೊ આવಕವಾಗುತ್ತಿದ್ದರಿಂದ ಕೂಡ ದರ ಇಳಿಕೆಯಾಗುವ ಪ್ರಮುಖ ಕಾರಣವಾಗಿದೆ. ಆದ್ದರಿಂದ ಟೊಮೆಟೊ ಬೆಳೆದ ಬೆಳೆಗಾರರು ದರ ಕುಸಿತದಿಂದ ಕಂಗಾಲು ಆಗಿದ್ದಾರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.